ಶ್ರೀ ಸಿದ್ದೇಶ್ವರ ಕನ್ನಡ ಯುವಕರ ಸೇವಾ ಸಮಿತಿ ಇವರ ವತಿಯಿಂದ ಅರವತ್ತೊಂಬತ್ತನೇ ವರ್ಷದ ಅದ್ಧೂರಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲಾಯಿತು. ನಗರದ ಸಿದ್ದೇಶ್ವರ ನಗರದಲ್ಲಿ ಅದ್ಧೂರಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಿದ್ದು, ಬೆಳಿಗ್ಗೆ ಧ್ವಜಾರೋಹಣ ಹಾಗೂ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲಾ ಮಕ್ಕಳಿಗೆ ಸಮವಸ್ತ್ರ ವಿತರಣೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಪ್ರಮುಖರು ಭಾಗಿಯಾಗಿದ್ದರು.
ತಿಳಿಸಿಕೊಡ್ಬೇಕಾಗಿ ಕೇಳ್ಕೊತಿದ್ದೇವೆ. ಶಾಲಾ ಮಕ್ಕಳಿಂದ ಪಥಸಂಚಲನ ಕಾರ್ಯಕ್ರಮ ಕೂಡ ಇದೆ. ಇದಾದ ನಂತರ ಶಾಲಾ ಮಕ್ಕಳಿಗೆ ಸಮವಸ್ತ್ರ ವಿತರಣಾ ಕಾರ್ಯಕ್ರಮ ಕೂಡ ಏರ್ಪಡಿಸಲಾಗಿದೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ನಗರದ ಕನ್ನಡ ಕಲಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ.
ಕನ್ನಡ ಮಾತಾ ಭುವನೇಶ್ವರಿಗೆ, ಕನ್ನಡ ಮಾತಾ ಭುವನೇಶ್ವರಿಗೆ. ಕನ್ನಡ.
ವರ್ಷದ ಅದ್ದೂರಿ ಕನ್ನಡ ರಾಜ್ಯೋತ್ಸವದ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಮಾಜಿ ಸದಸ್ಯರಾದ ಶ್ರೀಮತಿ ಯಮುನಾ ರಂಗೇಗೌಡರು ಆಗಮಿಸಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸಿದ್ದೇವೆ. ಹಾಗೆ ಶ್ರೀಯುತ ಜಿ ತಿಮ್ಮೇಗೌಡರು ಆಗಮಿಸಿದ್ದಾರೆ. ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಶ್ರೀಯುತ ಎಚ್ ಶಂಕರ್ ಅವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ. ಹಾಗೆ ರವಿ ಬೇಲೂರು ರವಿಯವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಿದ್ದೇವೆ. ಶಿವಕುಮಾರ್ ಅವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಿದ್ದೇವೆ. ನಮ್ಮ ಊರಿನ ಎಲ್ಲ ಮುಖಂಡರು ಆಗಮಿಸಿದ್ದಾರೆ. ಹಾಗೂ ಯುವ ಮುಖಂಡರಾದ ಶ್ರೀಯುತ ಕೆ ರಂಗೇಗೌಡರು ಇದ್ದಾರೆ. ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಮ್ಮೆಲ್ಲ ಸಿದ್ದೇಶ್ವರ ಕನ್ನಡ ಯುವಕರ ಸಂಘದ ಪದಾಧಿಕಾರಿಗಳಿಗೂ ಹಾಗೂ ಊರಿನ ನಾಗರಿಕರಿಗೂ, ಪುಟಾಣಿಗಳಿಗೂ, ಶಾಲಾ ಉಪಾಧ್ಯಾಯರಿಗೂ ಎಲ್ಲರಿಗೂ ಈ ಒಂದು ಕನ್ನಡ ರಾಜ್ಯೋತ್ಸವಕ್ಕೆ ಸಿದ್ದೇಶ್ವರ ಕನ್ನಡ ಯುವಕರ ಸಂಘದ ವತಿಯಿಂದ ಹೃತ್ಪೂರ್ವಕವಾದ ನಂತರ ಸ್ಥಳೀಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲಾ ಮಕ್ಕಳಿಗೆ ಸಮವಸ್ತ್ರವನ್ನ ವಿತರಣೆ ಮಾಡೋ ಕಾರ್ಯಕ್ರಮ ಇದೆ. ಅದಾದ ನಂತರ.
ಕೆಳಗೆ ತಟ್ಟೆ ಹಾಕಿ, ಬ- ಗಿಡಿ ಬಿದ್ರೆ ಹತ್ಬಿಡುತ್ತೆ. ಕೆಳಗೆ ತಟ್ಟೆ ಒಳಗಿಡು. ತಟ್ಟೆ ಒಳಗೆ.
ಬಲೋ ಭಾರತ್ ಮಾತಾ ಕಿ.
ಕನ್ನಡಾಂಬೆಗೆ, ಕನ್ನಡ ಭಾಷೆಗೆ ಜೈ ಭುವನೇಶ್ವರಿ.
ಸಿದ್ದೇಶ್ವರ ಯುವಕರ ಸಂಘಕ್ಕೆ, ಕನ್ನಡಾಂಬೆಗೆ, ಕನ್ನಡ ಮಾತೆಗೆ, ಕನ್ನಡ ರಾಜ್ಯೋತ್ಸವಕ್ಕೆ.
ಕನ್ನಡ ಯುವಕರ ಸಂಘಕ್ಕೆ, ಕನ್ನಡ ಮಾತೆಗೆ, ತಾಯಿ ಭುವನೇಶ್ವರಿಗೆ, ಭಾರತ್ ಮಾತಾ.
ಎಲ್ಲರೂ ಕೂತ್ಕೋಬೇಕಂತ ಕೇಳ್ಕೊತಿದ್ದೀವಿ. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಶ್ರೀಯುತ ಜಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಹಾಗೆ ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರು ಆದಂತ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಸಿದ್ದೇಶ್ವರ ಯುವಕರ ಸೇವಾ ಸಮಿತಿಯ ಅಧ್ಯಕ್ಷರಾದಂತ ಎಚ್ ಶಂಕರ್ ಆಗಮಿಸಿದ್ದಾರೆ, ಅವರಿಗೂ ಕೂಡ ರಘುಕುಮಾರ್ ನಾಯ್ಡು ಅವರು ಆಗಮಿಸಿದ್ದಾರೆ, ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸಿದ್ದೇವೆ. ಶಿವಕುಮಾರ್ ಬೇಲೂರು ರವೇಣ ಆಗಮಿಸಿದ್ದಾರೆ, ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸಿದ್ದೇನೆ. ಶ್ರೀ ವಿ ಜಗದೀಶ್ ಅವರು ಆಗಮಿಸಿದ್ದಾರೆ, ಅವರಿಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಕಾರ್ಯಕ್ರಮಕ್ಕೆ ರಾಮಕೃಷ್ಣಣ್ಣ ವೀರಗೌಡಣ್ಣ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಸಮವಸ್ತ್ರವನ್ನ ವಿತರಣೆ ಮಾಡೋ ಕಾರ್ಯಕ್ರಮವನ್ನ ಚಾಲನೆ ನೀಡಬೇಕು ಅಂತ ಕೇಳ್ಕೊಳ್ತಿದ್ದೇವೆ.
ಉಪಸ್ಥಿತರಾಗಿರುವಂಥ ಎಲ್ಲ ಎಲ್ಲ ಕನ್ನಡ ಅಭಿಮಾನಿ ಮುಖಂಡರುಗಳೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಸಿದ್ದೇಶ್ವರ ನಗರದ ಕನ್ನಡ ಅಭಿಮಾನಿಗಳೇ ಹಾಗೂ ಸಿದ್ದೇಶ್ವರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳೇ ಮತ್ತು ಶಿಕ್ಷಕರೇ, ಶಿಕ್ಷಕ ವೃಂದದವರೇ, ಇವತ್ತಿನ ದಿವಸ ನಮ್ಮ ಈ ಒಂದು ಸಿದ್ದೇಶ್ವರ ನಗರ ಬಡಾವಣೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಕನ್ನಡ ರಾಜ್ಯೋತ್ಸವದ ವಿಶೇಷತೆ ಅಂತಂದ್ರೆ, ಈ ಸಾರಿ ಸರ್ಕಾರಿ ಶಾಲೆಯಲ್ಲಿ ಓದುತ್ತಾ ಮಕ್ಕಳಿಗೆ ಸಮವಸ್ತ್ರವನ್ನು ವಿತರಣೆ ಮಾಡುವಂಥದ್ದು ಒಂದು ಒಳ್ಳೆಯ ಕಾರ್ಯಕ್ರಮವನ್ನ ನಮ್ಮ ಸಿದ್ದೇಶ್ವರ ಕನ್ನಡ ಯುವಕ ಸಂಘದವರು ಇಟ್ಕೊಂಡಿದ್ದೀವಿ. ಹಾಗೆಯೇ ಯಾಕೆ ಸಿದ್ದೇಶ್ವರ ಶಾಲೆಗೆ, ಸರ್ಕಾರಿ ಶಾಲೆಗೆ ಸಮವಸ್ತ್ರ ವಿತರಣೆ ಮಾಡಬೇಕು ಅನ್ನುವಂಥದ್ದಾದ್ರೆ, ಸರ್ಕಾರಿ ಶಾಲೆಯಲ್ಲೇ ಕನ್ನಡ ಉಳಿದಿರೋಂಥದ್ದು ನಮಗೆ ಗೊತ್ತಿರೋ ಹಾಗೇನೆ ಅನೇಕ ಪ್ರೈವೇಟ್ ಶಾಲೆಗಳು, ಬೇರೆ ಬೇರೆ ಶಾಲೆಗಳು ಕನ್ನಡವನ್ನ ಬಿಟ್ಟು ಇಂಗ್ಲಿಷ್ ಬೋಧನೆಯಲ್ಲಿ ತೊಡಗಿ ತೊಡಗಿ ಕಾಂಪಿಟೇಷನ್ನಲ್ಲಿ ಮಕ್ಕಳನ್ನ ತಯಾರು ಮಾಡುವಂಥ ಒಂದು ವ್ಯವಸ್ಥಿತವಾಗಿ.
ನಮಸ್ಕಾರ. ಶ್ರೀ ಸಿದ್ದೇಶ್ವರ ಕನ್ನಡ ಯುವಕರ ಸಂಘದ ವತಿಯಿಂದ ಈ ವರ್ಷ ಆ, ಕನ್ನಡ ರಾಜ್ಯೋತ್ಸವನ ಅತ್ಯಂತ ವಿಜೃಂಭಣೆಯಿಂದ ವಿನೂತನವಾಗಿ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷನೂ ಕೂಡ ಸಾಕಷ್ಟು ಖುಷಿ ಆಗುತ್ತೆ, ಸಂತೋಷ ಆಗುತ್ತೆ. ಒಂದು ಹೊಸ ರೀತಿಯ ಆಲೋಚನೆ ಮಾಡಿ ಆ, ಆ, ಸಾಮಾಜಿಕವಾಗಿ ಕೆಲಸ ಮಾಡೋದ್ರಲ್ಲಿ ಈ ಒಂದು ಕನ್ನಡ ರಾಜ್ಯೋತ್ಸವನ ಆಚರಿಸ್ತಾ ಬರ್ತಾ ಇದ್ದೀವಿ. ಹಾಗೆಯೇ ಈ ವರ್ಷ ಕೂಡ ಆ, ವಿಶೇಷವಾಗಿ ಯೋಚನೆ ಮಾಡಿ ನಮ್ಮ ಸರ್ಕಾರಿ ಶಾಲೆ ಮಕ್ಕಳಿಗೆ ಒಂದು ಆ, ಸಮವಸ್ತ್ರ ಕೊಡುವಂತ ಒಂದು ಆ, ಗುರಿ ಏನಿದೆ ಅದು ತುಂಬಾ ಒಂಥರ ವಿಶೇಷವಾಗಿ ಅನ್ನಿಸ್ತು. ಯಾಕಂತ ಹೇಳಿದ್ರೆ ಸ- ಆ, ಆ, ಸರ್ಕಾರಿ ಶ್- ಶಾಲೆನಲ್ಲಿ ಸ್ಕೂಲ್ ಯೂನಿಫಾರ್ಮ್ಸ್ ಕೊಡ್ತಾರೆ, ಬಟ್ ಈ ಒಂದು ಆ, ಏನು ಆಟೋಟಕ್ಕಾಗಿ ಅಂತ ಧರಿಸುವಂತ ಏನು ಟ್ರ್ಯಾಕ್ ಸೂಟ್ ಅಂತ ಹೇಳ್ತೀವಿ, ಅದನ್ನ ಆ, ಸರ್ಕಾರಿ ಶಾಲೆನಲ್ಲಿ ಕೊಡೋದಿಲ್ಲ ಅಂತ ಅನ್ಸುತ್ತೆ. ಇದರಿಂದ ಮಕ್ಕಳಿಗೆ ಕೂಡ ಒಂದು ಆ, ಹುಮ್ಮಸ್ ಬರುತ್ತೆ, ಹಾಗೆ ಸಂತೋಷ ಕೂಡ ಆಗತ್ತೆ. ಯಾಕಂತ ಹೇಳಿದ್ರೆ ಬೇರೆ ಪ್ರೈವೇಟ್ ಸ್ಕೂಲ್ ಮಕ್ಕಳಿಗೆಲ್ಲ ಈ ಮ- ಬುಧವಾರ ಆಯ್ತು ಅಂತ ಹೇಳಿದ್ರೆ, ಶನಿವಾರ ಆಯ್ತು ಅಂತ ಹೇಳಿದ್ರೆ ಅವರಿಗೆ ಒಂದು ವಿಶೇಷ ಆ, ಒಂದು ಸಮವಸ್ತ್ರ ಇರುವಂತದ್ದು ನಾವು ನೋಡ್ತಾ ಇರ್ತೀವಿ. ಆ, ಅವ್ರಿಗೆ ಕೂಡ ಒಂದು ಈ ಆ, ಸಮವಸ್ತ್ರ ಕೊಡುವಂತ ಒಂದು ವಿಶೇಷ ಆ, ಕಾರ್ಯಕ್ರಮದಲ್ಲಿ ನಮ್ಮ ಎಲ್ಲಾ ನಗರದ ಎಲ್ಲಾ ನಾಗರಿಕರು, ಹಿರಿಯರು, ಆ, ಸಂಘದ ಎಲ್ಲ ಸದಸ್ಯರುಗಳು ತಮ್ಮ ತನುಮನ ಧನದ ಸಹಾಯದಿಂದ ಈ ಮಕ್ಕಳ ಒಂದು ಮುಖದಲ್ಲಿ ನಗು ಮೂಡಿಸುವಂತ ಒಂದು ಆ, ಕಾರ್ಯಕ್ರಮನ ಮಾಡಿದ್ದಾರೆ. ಹಾಗಾಗಿ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳ ಹೇಳ್ತಾ ಧನ್ಯವಾದಗಳನ್ನು ಕೂಡ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಶಲಾಕಯ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಯೋಚನೆ ಮಾಡಬೇಕು, ಮೌಲ್ಯವನ್ನ ತುಂಬುವಂತಹ ಜಾಗಗಳಾಗಬೇಕು ಶಿಕ್ಷಣ ಸಂಸ್ಥೆಗಳು. ಬಿಟ್ರೆ ನಮ್ಮ ಯೂನಿಫಾರ್ಮ್ ಆಗ್ಲಿ, ನಮ್ಮ ಆಟೋಟಗಳಾಗ್ಲಿ, ಅಥವಾ ನಮ್ಮ ಪೇರೆಂಟ್ಸ್ ಮೀಟಿಂಗ್ಗಳನ್ನಾಗ್ಲಿ ಈ ತರ ನೋಡ್ಕೊಂಡು ನಾವು ಇವತ್ತು ಹಾಗೆ ಮಾಡ್ತಾ ಇದೀವಿ. ಇವತ್ತು ನಮ್ಮ ಸಮಾಜ ಹೇಗಿದೆ ಅಂದ್ರೆ, ನನ್ನಂಗೆ ಆಗ್ಬೇಡಪ್ಪ ನೀನು, ನೀನ್ ಚೆನ್ನಾಗಿರು, ಒಳ್ಳೆ ಎಜುಕೇಶನ್ ತಗೋ, ಒಳ್ಳೆ ಅಪಾಯಿಂಟ್ ತಗೋ, ಇನ್ನೊಬ್ಬರ ಹತ್ರ ಕೆಲಸ ಮಾಡ್ಕೊಂಡು ಇದ್ರು ಪರವಾಗಿಲ್ಲ. ದಯಮಾಡಿ ವೇದಿಕೆಯ ಮೇಲೆ ಕೂತವರು ನನ್ ಕಣ್ಣಂಗೆ ಒಬ್ಬೊಬ್ರು ನೂರ್ ನೂರು ಜನ ಕೆಲಸ ಕೊಡುವಂತಹ ಕೆಪಾಸಿಟಿ ಅಂದ್ರೆ ಆ ಅನುಭವವನ್ನ ಹೊತ್ತೋರಿದ್ದಾರೆ ಇಲ್ಲಿ ಸಾಕಷ್ಟು. ಹುದ್ದೆ ತಗೊಂಡ್ಮೇಲೆ ಇವೆಲ್ಲವೂ ಅವರ ದೃಷ್ಟಿಯಲ್ಲಿ ಇವೆಲ್ಲವೂ ಸಹ ಒಂದ್ ಈ ವಿವೇಕದಿಂದಲೇ ಕಡಿಮೆ ಅಂತ ಹೇಳ್ತಾರೆ. ಯಾಕೆ ಅಮೆರಿಕ, ಜರ್ಮನಿ ಅಲ್ಲೆಲ್ಲ ಹೋಗಿ ಆ ಈ ಒಂದು ದೇಶವನ್ನ ಇಷ್ಟಪಡ್ತಲ್ಲ, ಆರು ಏಳು ಎಂಟು ವರ್ಷ ಇದ್ರೆ ಸಾಕು ಮತ್ತು ವಾಪಸ್ ಇಂಡಿಯನ್ ಇಷ್ಟಪಡಲ್ಲ. ಯಾಕೆ ಅಂತಂದ್ರೆ ಅವರಿಗೆ ಈ ವಿವೇಕದ ಪಾಠವೇ ಸಿಕ್ಕಿರಲ್ಲ. ಸೊ ಹಾಗಾಗಿ ಮಾತೃಭೂಮಿ, ನನ್ನ ತಾಯಿ, ನನ್ನ ಊರು, ನಾವು ಯಾವತ್ತೂ ಒಂದು ಋಣವನ್ನ ತೀರಿಸ್ಬೇಕು. ಮಾತೃ ಋಣ, ಪಿತೃ ಋಣ.
ಎಲ್ಲ ಇವರು ಇವರು ಬರ್ರಿ, ಕಷ್ಟ ಹಿಂದೆ ಬಾ ಬಾರು.
ಅವರು, ಎಚ್ ಉಮೇಶ್ ಅವರು, ಆನಂದ್ ಕುಮಾರ್, ಕೆ ಶಿವಾಜಿ ಅವರು, ಶಿವಕುಮಾರ್, ರಾಮಕೃಷ್ಣ, ರಘು- ಬೇಲೂರು ರವಿಕುಮಾರ್ ಅವರು, ಗಗನ ಕೇಟರ್ಸ್ನ ಡಿ ಜಗದೀಶ್ ಅವರು, ಲೋಕೇಶ್ ಅವರು, ನರಸಿಂಹಮೂರ್ತಿ ಅವರು, ನಾರಾಯಣ್ ಅವರು, ವೀರಗುಂಡಪ್ಪನವರು, ಉಮೇಶ್ ಅವರು, ರಾಜು ಅವರು ನೀಡಿದಿಂದ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಲು ಅನುಕೂಲ ಆಗಿದೆ. ಅವರೆಲ್ಲರ ಸಹಕಾರಕ್ಕೆ ನಮ್ಮ ಸಿದ್ದೇಶ್ವರ ಕನ್ನಡ ಯುವಕರ ಸಿದ್ದೇಶ್ವರ ಕನ್ನಡ ಇದೇ ರೀತಿ ಮುಂದುವರಿಯಲಿ. ಮುಂದಿನ ದಿನಗಳಲ್ಲಿ ಇನ್ನೂ ಅನೇಕ ಸಾಮಾಜಿಕ ಕಾರ್ಯಕ್ರಮವನ್ನ ಮಾಡಲಿಕ್ಕೆ ನಮ್ಮ ಜೊತೆ ಅವರು ಕೈ ಜೋಡಿಸಲಿ ಅಂತ ಹೇಳಿ ಕೇಳ್ಕೊಂತ, ಮತ್ತೊಮ್ಮೆ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು ಹಾಗೂ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಪರವಾಗಿ ಅಭಿನಂದನೆಯನ್ನ.